ಮೊದಲನೇ ನಮಸ್ಕಾರ ನೀನು ಯಾರಿಗೆ ಮಾಡಬೇಕು ಅಂದ್ರೆ ಹೆತ್ತ ತಾಯಿಗೆ ಮಾಡ್ಬೇಕಂತ, ಮಾತೃ ದೇವೋ ಭವ. ಎರಡನೇ ನಮಸ್ಕಾರ ತಂದೆಗೆ, ಪಿತೃ ದೇವೋ ಭವ. ಮೂರನೇದು ಗುರುವಿಗೆ, ನಾಲ್ಕನೇದು ಅತಿಥಿಗೆ. ನಾವು ಆಗಾಗ ಹೇಳ್ತಿರ್ತೀವಿ, ಯಾರಾದ್ರೂ ವೃದ್ಧಾಶ್ರಮಗಳ ಉದ್ಘಾಟನೆ ಕರೆಯಕ್ ಬಂದ್ರೆ ನಾವು ಹೋಗೋದಿಲ್ಲ, ಅವುಗಳನ್ನು ಬೆಂಬಲಿಸಬಾರದು. ನಮ್ಮದೊಂದು ಸಾಮಾಜಿಕವಾದ ಕೌಟುಂಬಿಕವಾಗಿರ್ತಕ್ಕಂಥ ಅವಿಭಕ್ತ ಕುಟುಂಬ ಪದ್ಧತಿಯ ಸಂಸ್ಕೃತಿ. ವಿಭಕ್ತವಾಗಿ ಅಲ್ಲಲ್ಲಿ ಅಲ್ಲಲ್ಲಿ ಬಹಳಷ್ಟು ಈ ತೊಂದರೆಗಳಾಗ್ತಾ ಇದ್ದಾವೆ. ಬೇಕಾದಷ್ಟು ಓದಿರ್ತಾರೆ, ಅದರ ತಂದೆ ತಾಯಿಗಳು ಎಲ್ಲಿರ್ತಾರೆ ಅನ್ನುವಂಥದ್ದನ್ನು ವಿಚಾರ ಮಾಡಬೇಕು. ಯಾವ ವ್ಯಕ್ತಿ ಎಷ್ಟೇ ಎತ್ತರಕ್ಕೆ ಬೆಳೆದ್ರು ಕೂಡ ಅವರ ತಂದೆ ತಾಯಿಗಳ ಜೊತೆಗಿಟ್ಟುಕೊಂಡು ಆತ ಪೂಜಿಸುವ, ಆರೈಕೆ ಮಾಡುವ, ಅವರನ್ನ ಆರಾಧಿಸುವ ಗುಣ ಯಾವ ವ್ಯಕ್ತಿಯಲ್ಲದಲ್ಲ ಅವನೇ ನಿಜವಾದ ಶ್ರೇಷ್ಠವಾದ ಮಾನವೀಯ ಗುಣವುಳ್ಳಂತ ವ್ಯಕ್ತಿ ಅನ್ನುವಂಥದ್ದನ್ನ ಅರ್ಥ ಮಾಡ್ಕೋಬೇಕು. ಇನ್ನೊಂದು ಹೇಳ್ತೀನಿ ನಿಮಗೆ, ನಮ್ಮ ಹಿರೇಜೇವರ್ಗಿ ಸ್ವಾಮಿಗಳು ಶಾಸ್ತ್ರ ಹೇಳಿದ್ರು ಜ್ಯೋತಿಷ್ಯ, ಅದ್ರ ಜೊತೆಗೆ ಇನ್ನೊಂದು ಸೇರಿಸ್ತೀವಿ ನಾವು. ಯಾವ ಮಕ್ಕಳು ತಂದೆ ತಾಯಿಗಳನ್ನ ದೂರ ಇಡ್ತೀರಿ, ಅಜ್ಜ ಅಜ್ಜಿ ದೂರ ಇಡ್ತೀರಿ, ಅವ್ರಿಗೆ ಶನಿ ಕಾಡ್ತಾನೆ, ನೆನ್ಪಿಟ್ಕೊಳ್ಳಿ. ಶನಿ ದೋಷಕ್ಕೂ ಬೇರೆ ಏನೂ ಇಲ್ಲ, ಅದೇ ಕಾಟ. ಯಾಕಂದ್ರೆ ಶನಿಗೆ ವೃದ್ಧಾಂ ಗಚ್ಚತಿ ಅಂತ ಕರೀತಾರೆ, ಮಂದೋ ಯುತೋ ಇತಾಹ ಅಂತ. ಯಾವ ಪಿತೃ ಮಾತೃವನ್ನ ದೂರ ಮಾಡ್ತಾನೆ, ನೋಯಿಸ್ತಾನೆ, ಹಿರಿಯರನ್ನ ನೋಯಿಸ್ತಾರೆ, ಆ ವ್ಯಕ್ತಿಗಳಿಗೆ ಶನಿ ಕಾಟಿರ್ತಾರೆ. ಅದಕ್ಕೆ ಏನ್ ಪರಿಹಾರ ಅಂದ್ರೆ ತಂದೆ ತಾಯಿಗಳನ್ನ ಮನ್ಯಾಗ ಚೆನ್ನಾಗಿ ನೋಡ್ಕೋಬೇಕು, ಅಜ್ಜ ಅಜ್ಜಿನ ಮನ್ಯಾಗ ಚೆನ್ನಾಗಿ ನೋಡ್ಕೋಬೇಕು. ಅದಕ್ಕೆ ಅದೇ ಪೂಜೆ ಅದೇ ಪರಿಹಾರ ಅನ್ನುವಂಥದ್ದನ್ನ ಅರ್ಥ ಮಾಡ್ಕೋಬೇಕು. ಬಹುಶಃ ಇಲ್ಲಿ ಮುಸ್ಲಿಂ ಸಂಪ್ರದಾಯದ ಬಹಳ ಜನ ಬಂದಾರ, ಬಹಳ ಖುಷಿ ಆಗ್ತದ. ತಂದೆ ತಾಯಿಗಳಿಗಾಗಿ ಒಂದಷ್ಟು ಒಂದ್ ರೀತಿಯೊಳಗೆ ಟ್ಯಾಕ್ಸ್ ಹೆಂಗ್ ತೆಗೆದಿಡ್ತಾರ ಹಂಗ ಅವರಿಗಾಗಿ ತೆಗೆದಿಡುವಂತ ಪದ್ಧತಿ ಅವರ ಧರ್ಮದೊಳಗದ. ನಿಜಕ್ಕೂ ಕೂಡ ಅದೊಂದು ಒಳ್ಳೆಯ ಪದ್ಧತಿ ಅನ್ನುವಂಥ ಮಾತನ್ನು ಈ ಸಂದರ್ಭ ನಾವು ಹೇಳೋದಕ್ಕೆ ಬಯಸ್ತೇವೆ. ಆ ಮುಖಾಂತರವಾದ್ರೂ ಕೂಡ ಅವರನ್ನು ಸಾಕ್ಬೇಕು ಅನ್ನುವಂಥ ಮನೋಭಾವ ಅವ್ರಿಗೆ ಬರ್ತದಲ್ಲ ಅನ್ನುವಂಥದ್ದು. ಹಾಗಾಗಿ ಕಾನೂನನ್ನು ರೂಪಿಸುವುದು ಒಂದು ಕಡೆಗೆ, ಆದ್ರೆ ನೈತಿಕವಾಗಿ ನಾವೆಲ್ಲರೂ ಕೂಡ ಅದನ್ನ ನಮ್ಮ ಭಾರತೀಯ ಸಂಸ್ಕೃತಿ ಏನಿದೆಯಲ್ಲ, ಇದು ಭಾರತ ಮಾತಾ ಅಂತ ಕರಿತೀವಿ, ತಂದೆ ಅಂತ ಕರೀಲಿಲ್ಲ ಇದಕ್ಕೆ. ಈ ಭೂಮಿಗೂ ಕೂಡ ತಾಯಿ ಅಂತ ಕರೆದ್ರು, ಕುಡಿಯುವಂತ ನೀರನ್ನ ತಾಯಿ ಅಂತ ಕರೆದ್ರು, ಉಣ್ಣುವಂತ ಪ್ರಸಾದವನ್ನ ಅನ್ನಪೂರ್ಣೆ ಪ್ರಸಾದ ಅಂತ ಕರೆದ್ರು. ಗಾವೋ ವಿಶ್ವಸ್ಯ ಮಾತ್ರ, ಒಂದು ಪ್ರಾಣಿಗೂ ಕೂಡ ಗೋವಿಗೂ ಕೂಡ ವಿಶ್ವದ ತಾಯಿ ಅಂತ ಕರ್ಕೊಂಡು ಬಂದ್ರ. ಅಂತ ಸಂಸ್ಕೃತಿಯೊಳಗೆ ನಾವು ಹುಟ್ಟಿದೀವಿ ಅಂದ್ರೆ ತಂದೆ ತಾಯಿಗಳನ್ನ ದೇವರಂತ ಪೂಜಿಸುವಂತಹ ಒಂದು ಸಂಸ್ಕೃತಿ ಏನು ಇತ್ತು ಅದು ಇವಾಗ್ಲೂ ಇರಬೇಕು, ಮುಂದೂ ಕೂಡ ಮುಂದುವರಿಸಿಕೊಂಡು ಹೋಗಬೇಕು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇವೆ. ಹಾಗಾಗಿ ತಂದೆ ತಾಯಿಗಳ ಮನಸ್ಸಿಗೆ ಯಾರೂ ಕೂಡ ನೋಯಿಸಬಾರದು. ಅವರ ಆಶೀರ್ವಾದ ಬಹಳ ದೊಡ್ಡದು. ನಾವು ಆಗಾಗ ಹೇಳ್ತಿರ್ತೀವಿ, ಬೆಳಗ್ಗೆ ಎದ್ದ ತಕ್ಷಣ ನೀವು ಯಾವ ದೇವರಿಗೆ ನಮಸ್ಕಾರ ಮಾಡ್ತಿರೋ, ಎಷ್ಟು ಕೋಟಿ ದಕ್ಷಿಣೆ ಕೊಡ್ತಿರೋ ಅದು ಮುಖ್ಯ ಅಲ್ಲ. ಹೆತ್ತ ತಂದೆ ತಾಯಿಗಳಿಗೆ ನಮಸ್ಕಾರ ಮಾಡುವಂತ ಪ್ರಸಂಗ ಪದ್ಧತಿ ಯಾವ ವ್ಯಕ್ತಿ ಪರಿಪಾಠ ಮಾಡ್ಕೊಂಡು ಹೋಗ್ತಾನ ಅವ ಇನ್ನೊಬ್ರಿಗೆ ಕೈ ಮುಗಿಯುವಂತ ಪ್ರಸಂಗ ಬರಂಗಿಲ್ಲ. ಅವ ಯಾರ ತಂದೆ ತಾಯಿಗಳು ಮಾಡಂಗಿಲ್ಲ, ಎಲ್ಲರಿಗೂ ಕೈ ಮುಗಿಯೋ ಪ್ರಸಂಗ ಬರ್ತದೆ. ಅದಕ್ಕ ಆ ಪದ್ಧತಿಗಳನ್ನ ರೂಢಿಸಿಕೊಂಡು ಹೋಗ್ಬೇಕು. ಇವತ್ತು ನಮ್ಮ ಹಿರೇಮಠ ಪರಿವಾರ ಬಹಳ ಅದ್ಭುತವಾದ ಕೆಲಸವನ್ನ ಮಾಡಿದ್ದಾರೆ. ಮಾತೋಶ್ರೀ ಸುಗ್ಲಾಬಾಯಿ ಅವರು ಮಹಾಲಕ್ಷ್ಮಿಯಾಗಿ ಮನೆಯನ್ನ ಪ್ರವೇಶ ಮಾಡಿ ಒಂದು ಅತ್ಯದ್ಭುತವಾಗಿರ್ತಕ್ಕಂಥ ಬೆಳವಣಿಗೆಗೆ ಅವರು ಕಾರಣಕರ್ತರಾಗ್ತಾರೆ. ಇಷ್ಟೆಲ್ಲ ದೊಡ್ಡ ಪರಿವಾರ ಅವರೆಲ್ಲರನ್ನು ಕೂಡ ತನ್ನ ಮಕ್ಕಳಂತೆ ಮೊಮ್ಮಕ್ಕಳಂತೆ ಪ್ರೀತಿ ಮಾಡಿ ಇಡೀ ಪರಿವಾರವನ್ನ ಒಂದುಗೂಡಿಸಿದಂತ ಒಂದು ಕೀರ್ತಿ ಲಿಂಗೈಕ್ಯ ಮಾತೋಶ್ರೀ ಸುಗಲಾಬಾಯಿ ಅವರಿಗೆ ಅದು ಸಲ್ತದೆ ಅನ್ನುವಂಥದ್ದು. ಬಹುಶಃ ಈ ಹಿರೇಮಠ ಪರಿವಾರ ಅಫ್ಜಲ್ಪುರ ತಾಲೂಕೆ ಹೆಮ್ಮೆ ಪಡುವಂತ ಒಂದು ಸುಪುತ್ರ ರತ್ನ ಡಾಕ್ಟರ್ ರಾಜಶೇಖರ ಹಿರೇಮಠರವರು ಇದೇ ಪರಿವಾರದೊಳಗೆ ಜನ್ಮವೆತ್ತಿ ಇವತ್ತು ಉತ್ತರ ಪ್ರದೇಶ ಸರ್ಕಾರದಲ್ಲಿ ಜಲಮಂಡಳಿಯ ವಿಶೇಷವಾಗಿರ್ತಕ್ಕಂಥ ಎಂ ಡಿ ಅವರಾಗಿ ಅಧಿಕಾರ ನಡೆಸ್ತಾ ಇರತಕ್ಕಂಥದ್ದು ಈ ಪರಿವಾರಕ್ಕೊಂದು ಹೆಮ್ಮೆಯನ್ನು ತರ್ತಕ್ಕಂಥ ಸಂಗತಿ ಅನ್ನುವಂಥ ಮಾತನ್ನು ಈ ಸಂದರ್ಭ ತಿಳಿಯಪಡಿಸಿ, ಬಹುಶಃ ಹಿರೇಮಠ ಪರಿವಾರದ ಪೀಠ ಯಾವುದಂದ್ರೆ ಅದು ಉಜ್ಜಯಿನಿ ಪೀಠ. ಬಹಳ ದೊಡ್ಡ ಪರಿವಾರದ್ದು ನಂದಿ ಗೋತ್ರದವರು. ಇವತ್ತು ಆ ಮಾತೋಶ್ರೀ ಅವರು ಮಾಡಿದಂತ ಪುಣ್ಯ ಕಾರ್ಯವೇ ಜಗದ್ಗುರುಗಳ ಒತ್ತಡದಲ್ಲಿದ್ದರೂ ಕೂಡ ಅವರು ಬರುವಂತೆ ಮಾಡಿದ್ರಲ್ಲಿ ಅವರ ಶಿವಪೂಜಾ ಶಕ್ತಿ, ಅವರು ಮಾಡಿದಂತ ಸೇವೆ ಅದಕ್ಕೆ ಕಾರಣ ಅನ್ನುವಂಥದ್ದು. ಆ ಕಾರಣಕ್ಕಾಗಿಯೇ ಜಗದ್ಗುರುಗಳವರು ಬಂದು ಇವತ್ತು ಸ್ವತಃ ಲಿಂಗ ಪ್ರತಿಷ್ಠಾಪನೆಯನ್ನು ಮಾಡಿ ಆ ಮಾತೋಶ್ರೀಯವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರಿರತಕ್ಕಂಥದ್ದು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಅಪ್ಪಣೆಯನ್ನು ಕೊಡಿಸಿ ನಮ್ಮ ರಾಜಶೇಖರ ಹಿರೇಮಠರವರು, ದಾನಯ್ಯ ಹಿರೇಮಠರವರು ಬಹುಶಃ ಜೋಡೆತ್ತುಗಳಾಗಿ ಈ ಪರಿವಾರವನ್ನ ಎತ್ತರೋತ್ತರವಾಗಿ ಬೆಳೆಸ್ತಕ್ಕಂಥವರಾಗಿದ್ದಾರೆ. ಬಹುಶಃ ಅವರೆಲ್ಲ ಕರ್ಜಿಗೆ ಪರಿವಾರ ಇರ್ಬೋದು, ಅಫ್ಜಲ್ಪುರದ ಹಿರೇಮಠ ಪರಿವಾರ ಇರ್ಬೋದು, ಒಂದು ಒಳ್ಳೆಯ ವ್ಯವಹಾರ, ಉದ್ಯೋಗ, ಅನೇಕ ವೃತ್ತಿಗಳನ್ನು ಮಾಡಿಕೊಂಡು ಈ ಹಿರೇಮಠ ಪರಿವಾರಕ್ಕೆ ಕೀರ್ತಿಯನ್ನು ತಂದಿದ್ದಾರೆ. ಅವರ ಉದ್ಯೋಗ ವ್ಯವಹಾರಗಳು, ಅಧಿಕಾರದ ಉನ್ನತೋನ್ನತವಾಗಿರ್ತಕ್ಕಂಥ ಸ್ಥಾನ ಇದೇ ರೀತಿಯಾಗಿ ಮುಂದುವರೆದುಕೊಂಡು ಬರಲಿ. ಆ ಮರುಳು ಸಿದ್ಧನ ದಾರುಕರ ಆಶೀರ್ವಾದ ಆ ಪರಿವಾರದ ಮೇಲೆ ಸದಾಕಾಲ ಇರಲಿ ಅನ್ನುವಂಥ ಮಾತನ್ನ ಹಾರೈಸಿ ನಮ್ಮೆಲ್ಲ ನಮ್ಮ ದತ್ತಾತ್ರೇಯ ಪಾಟೀಲ್ರವರು ಕೂಡ ಬಂದಿದ್ದಾರೆ, ನಿತಿನ್ ಗುತ್ತೇದಾರ್ ಅವರಿದ್ದಾರೆ, ಅರುಣ್ ಕುಮಾರ್ ಅವರಿದ್ದಾರೆ. ಎಲ್ಲರಿಗೂ ಕೂಡ ಒಳ್ಳೆಯದಾಗ್ಲಿ ಅನ್ನುವಂಥ ಮಾತನ್ನ ಹರಸಿ ನಮ್ಮ ಅಫ್ಜಲ್ಪುರ ವಿಶ್ವಾರಾಧ್ಯ ಮಳೇಂದ್ರ ಶಿವಾಚಾರ್ಯ ಸ್ವಾಮೀಜಿಯವರು ಬಹುಶಃ ಅನೇಕ ಬಾರಿ ದೂರವಾಣಿ ಕರೆ ಮಾಡಿ ನಮ್ಮ ಪರಿವಾರದ ಕಾರ್ಯಕ್ರಮ ನಿಮ್ಮದೇ ಪೀಠ ಬುದ್ಧಿ ಒಂದೇ ಆಶೀರ್ವಾದ ಮಾಡಬೇಕು ಅನ್ನುವಂಥ ಆಗ್ರಹದ ವಿನಂತಿಯನ್ನು ಮಾಡಿಕೊಂಡ್ರು. ಜೊತೆಗೆ ನಮ್ಮ ಹಿರೇ ಜೀವರ್ಗೀಯ ಶ್ರೀಗಳವರು ಕೂಡ ಈ ಪರಿವಾರದ ಜೊತೆಗೆ ವಿಶೇಷವಾದ ಸಂಬಂಧವನ್ನು ಹೊಂದಿರತಕ್ಕಂಥವರು. ಆ ಉಭಯ ಶ್ರೀಗಳವರಿಗೆ ಪೀಠದ ಆಶೀರ್ವಾದ ಸದಾಕಾಲ ಇರಲಿ. ಬಂದಂತ ನಿಮ್ಮೆಲ್ಲರಿಗೂ ಕೂಡ ಮಂಗಲ ಆಶೀರ್ವಾದಗಳನ್ನು ಈ ಸಂದರ್ಭದಲ್ಲಿ ಹಾರೈಸಿ, ಒಟ್ಟಾರೆಯಾಗಿ ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೊಳ್ರಿ. ಇಡೀ ಪರಿವಾರ ಒಂದಾಗಿ ಇರುವಂತ ರೀತಿಯೊಳಗೆ ನೀವೆಲ್ಲರೂ ಕೂಡ ನಿಮ್ಮ ಜೀವನವನ್ನು ಕಂಡುಕೊಳ್ಳ್ರಿ ಅನ್ನುವಂಥ ಮಾತನ್ನ ಹಾರೈಸಿ ಆಶೀರ್ವದಿಸಿ ನಮ್ಮ ಆಶೀರ್ವಚನ ಸಂದೇಶವನ್ನು ಪೂರ್ಣಗೊಳಿಸ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.